ಧೃವ ಸರ್ಜಾ ಅವರನ್ನ ಕಣ್ತುಂಬಿಕೊಳ್ಳಲು ಬಂದು ಭಾವುಕರಾದ ಅಭಿಮಾನಿ. ಚಿತ್ರದುರ್ಗ ಅಭಿಮಾನಿಯೊಬ್ಬರು ಧೃವ ಸರ್ಜಾ ಅವರನ್ನ ಕಣ್ತುಂಬಿಕೊಳ್ಳಲು ಆಗಮಿಸಿದ್ದು, ಈ ಸಮಯದಲ್ಲಿ ಭಾವುಕರಾದ ಘಟನೆ ನಡೆಯಿತು. ಮುರುಘಾ ಮಠಕ್ಕೆ ಧೃವ ಸರ್ಜಾ ಬರುತ್ತಾರೆಂದು ತಿಳಿಯುತ್ತಿದ್ದಂತೆ ಅಭಿಮಾನಿ ಚಿತ್ರ ಸಣ್ಣವನಿದ್ದಾಗಿನಿಂದಲೂ ಅಮ್ಮ ನಿಮ್ಮ ಮಾಮ ಬಂದಿದ್ದಾರೆ ನೋಡು ಎಂದು ಟಿವಿಯಲ್ಲಿ ಧೃವ ಸರ್ಜಾ ಅವರನ್ನ ತೋರಿಸುತ್ತಿದ್ರು. ಅಂದಿನಿಂದಲೂ ನಾನು ಅವರನ್ನ ಮಾವ ಅಂತ ಕರೆಯುತ್ತಿದ್ದೆ. ಅವರನ್ನ ನೋಡಲು ಬಂದಿದ್ದೇನೆ ಎಂದು ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ,
ಇವತ್ತು ಎಕ್ಸಾಮ್ ಇತ್ತು, 2 to 4. ಬೆಳಗ್ಗೆನೇ ಬಂದಿದ್ದೆ. ಅವರು ಸ್ವಾಮಿ ಹೇಳ್ಬಿಟ್ಟು, ಇಲ್ಲ ನೀನು ಹೋಗು, ಬರ್ಬಿಟ್ಟು ಬಾ, ಬರ್ತಾರೆ 4 ಗಂಟೆಗೆ ಅಂತ ಹೇಳಿದ್ರು. ಅದಕ್ಕೆ ಬೇಗ ಬರ್ಬಿಟ್ಟು ಬೇಗ ಬಂದೆ. ತುಂಬ ಖುಷಿ ಆಯಿತು.
ಯಾಕೆ ಯಾಕೆ ಕಣ್ಣೀರು ಹಾಕಂತಿದ್ದೆ?
ನಾನು ಚಿಕ್ಕವಳಿದ್ದಾಗಿಂದ ಅವ್ರಂದ್ರೆ ತುಂಬ ಇಷ್ಟ. ಅವ್ರ ಫಿಲಮ್ ನೋಡ್ಕೊಂಡು ಬೆಳೆದಿರೋದು ನಾನು. ಅವ್ರ ಫಿಲಮ್ ಅಟ್ಲೀಸ್ಟ್ ಒಂದು ಫಿಲಮು 100 to 200 times ಆದರೂ ನೋಡಿದ್ದೀನಿ. ಅವ್ರು ಏನು ಡೈಲಾಗ್ಸ್ ಬರುತ್ತೋ ಎಲ್ಲ ಡೈಲಾಗು ಅವ್ರು ಹೇಳೋಕ್ಕಿಂತ ಮುಂಚೆನೇ ನಾನು ಹೇಳ್ತಿದ್ದೆ. ನಂಗೆ ತುಂಬ ದೊಡ್ಡ ಫ್ಯಾನ್.
ಭಾವುಕರಾದ್ರೆ?
ಇಲ್ಲ, ಗೊತ್ತಿಲ್ಲ, ಮೊದಲಿಂದ ಇಷ್ಟಪಡ್ತೀನಿ.
ನಮ್ಮಮ್ಮ ನೋಡು ಅಲ್ಲಿ ನಿಮ್ಮ ಮಾವ ಬರ್ತಿದ್ದಾರೆ, ಮಾವ ಬರ್ತಿದ್ದಾರೆ ಅಂತ ಎಲ್ಲ ತೋರಿಸ್ತಿದ್ರು. ನನ್ಗೆ ಅವತ್ತಿಂದ ನಾನು ಅವ್ರನ್ನ ನಮ್ಮ ಮಾವನೇ ಅಂತ ಕರೆಯೋದು.
ಅಮ್ಮ ಅಂತ ಹೇಳ್ಕೊಂಡ್ಬಿಟ್ಟಿದ್ದೆ ನಾನು ಅದಕ್ಕೆ.
ಒಂದು ಯಾವ್ದಾದ್ರು ಫಿಲ್ಮ್ ಡೈಲಾಗ್ ಹೇಳ್ತಾರಾ?
ಹೇಳಿ.
ಹೇಳ್ರಿ, ಹೇಳ್ರಿ.
ಯಾವ ಡೈಲಾಗ್ ಇಷ್ಟ?
ಯಾವ್ದಾದ್ರು ಒಂದು ಸಿನಿಮಾದ ಡೈಲಾಗ್.
24 ಗಂಟೆಯಲ್ಲಿ ಹುಡುಗರು ಅವ್ರ ಅಪ್ಪ ಅಮ್ಮ ಅಜ್ಜಿ ತಾತ ಫ್ರೆಂಡ್ಸು ಫ್ರೆಂಡ್ಸ್ ಅವೆಲ್ಲ ಬಿಟ್ಟು ನಿಮಗೆ ನಿಮ್ಮ ಪ್ರೀತಿಗೆ ನಿಮ್ಮ ಪ್ರೀತಿಸೋಕೆ ಅಂತಾನೆ 4ರಿಂದ 5 ಎತ್ತಿಟ್ಟಿದ್ದು. ಅವ್ರು ಮಲಗೋದ್ರಲ್ಲಿ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗ್ಬೋದು. ಅದೇ ನಿಮಗೆ ಅಂತ ಎತ್ತಿಟ್ಟಿರ್ತಾರಲ್ಲ 4ರಿಂದ 5 ಅವರು, ಅದರಲ್ಲಿ ಒಂದು ನಿಮಿಷನೇ ಹೆಚ್ಚು ಕಡಿಮೆ ಆಗಲ್ಲ. ಇದೇ ಹುಡುಗರು ಪ್ರೀತಿ.